Hi hello ಎಲ್ರಿಗೂ ನಮಸ್ಕಾರ, welcome back to Pari YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಮಾರ್ನಿಂಗಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ಏಯ್ಟ್ ತರ್ಟಿ ಆಗಿದೆ time. After a long time ನಾನು ಇವಾಗ ಈ ವರ್ಷದಲ್ಲಿ ಮೊದಲನೇ ಆರ್ಡರ್ಗೆ ಹೋಗ್ತಾ ಇದ್ದೀನಿ. ಡಿಸೆಂಬರಲ್ಲಿ ಲಾಸ್ಟ್ ನಾನು ಮೇಕೋವರ್ಗೆ ಹೋಗಿದ್ದು, ಅದು ಬಿಟ್ಟರೆ ಈ ವರ್ಷದಲ್ಲಿ ಇದು ಫಸ್ಟ್ ಮೇಕೋವರ್ ಆರ್ಡರ್ ಅಂತಲೇ ಹೇಳ್ಬೋದು. ಸೊ ಒಂದು ಸಿಂಪಲ್ makeuplook ಬರ್ಡೇ ಪ್ರೋಗ್ರಾಮ್ಗೆ. ಆ್ಯಕ್ಚುಲಿ ನಾನು ಅವ್ರಿಗೆ ಸೀಮಂತಕ್ಕೂ ಕೂಡ ನಾನೇ ಮೇಕ್ ಓವರ್ ಮಾಡಿದ್ದೆ, ಹಾಗಾಗಿ ಬರ್ಡೇಗೂ ಮಾಡಿಕೊಡಿ ಅಂತ ಕಾಂಟ್ಯಾಕ್ಟ್ ಮಾಡಿದರು.
ಕೆಡ್ಲ ಕಾಣಕತ್ತಲ್ಲಪ್ಪ. ಹಾ, ಐತಲ್ಲ.
ಸೊ ಅದರಿಂದ ಇವತ್ತು ಹೊರಟಿದ್ದೀವಿ. ಇಲ್ಲೇ ನಿಯರ್ ಬೈಯೇ ಇದೆ, ಒಂದು ಟೆನ್ ಟು ಟ್ವೆಲ್ ಕಿಲೋಮೀಟರ್ಸ್ ಆಗ್ಬೋದಷ್ಟೇ ನಮ್ಮೂರಿಂದ. ನೋಡೋಣ ಯಾವ ರೀತಿ ಮೇಕಪ್ ಮಾಡ್ತೀನಿ ಅನ್ನೋದು ನನಗೂ ಗೊತ್ತಿಲ್ಲ. ಕಲ್ತಿರೋ ವಿದ್ಯೆ ಎಲ್ಲೂ ಹೋಗೋದಿಲ್ಲ, ಬಟ್ ತುಂಬ ಗ್ಯಾಪ್ ಆಯ್ತಲ್ಲ, ಸೊ ಹಾಗಾಗಿ let's hope for the best ಅಂತ ಅಂದ್ಕೊಂಡು ನಾವೀಗ ಹೊರಡ್ತಾ ಇದ್ದೀವಿ.
ಈಗ ನೀಟಾಗಿ ಹೋಗಲ್ವಲ್ಲ ಅವ್ರೀಗ ನೀಟಾಗಿ
ಏನು
ಅಂದ್ರೆ ಅದೇ
ಏನು
ಡ್ಯೂಟಿ ಡ್ಯೂಟಿ.
ಅದೇ ಏನ್ ಡ್ಯೂಟಿ?
ಇದು ಯಾರು ನೀಟಾಗಿ ಕಟ್ಕೊಂಡು ಹೋಗಲ್ವಲ್ಲ ಕೈ, ಅವ್ರಿಗೆ ನೀಟಾಗಿ ಕಟ್ಸೋದು ಆ ಥರ.
ಹಾ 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 ಹಾ
ಆ ನಿಂತಿದ್ದೀನಿ ಕಮ್ಮಿ ಬಿಸಿಲು, ಕಣ್ ಕಣ್ ನೀರು ಹೊಡೆಯೋದು.
ಹಾ ಹಾ ಸ್ಕೂಲಲ್ಲಿ
ಹ್ಞೂ, ಇಲ್ಲ ಮತ್ತೆ.
ಒಬ್ಬೊಬ್ಬ ದಿನ ಒಬ್ಬೊಬ್ರಾ?
ಹ್ಞೂ,
ನಿಮ್ ಕ್ಲಾಸ್ ಅವ್ರನ್ನ ನೀವು ಕರ್ಕೊಂಡು ಹೋಗೋದು?
ಇಬ್ಬಿಬ್ರು ಇಬ್ಬಿಬ್ರು ಒಂದೊಂದ್ ಜನಕ್ಕೆ ಇಬ್ಬಿಬ್ರು.
ನಿಮ್ ಕ್ಲಾಸ್ ಅವ್ರನ್ನ ನೀವು ಕರ್ಕೊಂಡು ಹೋಗೋದು?
ಹಾ, ಎಲ್ಲಾರು ಸೆವೆನ್ ತರ್ಗುವ
ಆ ಹಾ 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 ಹಾ
ನೀಟಾಗಿ ಕಟ್ಟೋಣ ಕೈ ಎಡ ನೀಟಾಗಿ ಕಟ್ಬೇಕು.
ಹಾ ಹಾ
ಎಲ್ಲ ಹೇಳ ಹೇಳಿ ಹೇಳಿ.
ಥರ್ಡಿಗಿತ್ತಾ?
ಹ್ಞೂ, ತರ್ಡು ಸೆವೆನ್ ತರ್ಗು ಐತೆ.
ಅಲ್ಲ ಕಣೋ, ನೀವು ಥರ್ಡ್ ಸ್ಟ್ಯಾಂಡರ್ಡ್ ಓದುವಾಗ್ಲೂ ಆ ಥರ ಕಳಿಸ್ತಾ ಇದ್ರ ಅಂದೆ.
ಹ್ಞೂ,
ಇನ್ನು ನಮ್ಮನೆಯವರು ಇದೇ ಊರಲ್ಲಿ ಒಂದು ಬಿಲ್ಡಿಂಗ್ ಕಾಂಟ್ರಾಕ್ಟ್ ಇಟ್ಕೊಂಡಿದ್ದಾರೆ. ಲಾಸ್ಟ್ ಟೈಮ್ ಆ ಬಿಲ್ಡಿಂಗ್ ಓನರೇ ಡ್ರ್ಯಾಗನ್ ಫ್ರೂಟ್ಸ್ನ ಕೊಟ್ಟು ಕಳಿಸಿದ್ರು, ಅವರೇ ಬೆಳೆದಿರೋದು ಅಂತ ಹೇಳ್ಬಿಟ್ಟು ಅದೇ ತೋಟನ ನಮಗಿಲ್ಲಿ ತೋರಿಸ್ತಾ ಇದ್ದಾರೆ. ಡ್ರ್ಯಾಗನ್ ಫ್ರೂಟ್
ಇದು ಅಲ್ಲಿ ಅಲ್ಲಿ ಒಂದು.
ನನಗೆ ಕಾಣಿಸ್ಬಿಡ್ತು, ಕಾ ಕಾರೊಳಗಿಂದನೇ ಕಾಣಿಸ್. ಸಾಕು ಸಾಕು ಸಾಕಣ್ಣ.
ಬಿಡು ಬೇಕಿಡು.
ಸೊ ಫೈನಲಿ ಲೊಕೇಶನ್ಗೆ ಬಂದ್ವಿ, ಟಿಫನ್ ಕೂಡ ಮಾಡ್ಕೊಂಡಿದ್ದೀವಿ. ಈಗ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಪಾಪುನ ಮಲಗಿಸ್ತಿದಾರಂತೆ. ನಮ್ಮ ಪಾಪುನೂ ಅಲ್ಲಿ ನಮ್ಮ ಮನೆಯವ್ರ ಹತ್ರ ಬಿಟ್ಟು ಬಂದಿದ್ದೀನಿ. ಅವಳು ಎಷ್ಟು ಸುಮ್ಮನೆ ಇರ್ತಾಳೇನೋ ಗೊತ್ತಿಲ್ಲ, ಅವಳಿಗೂ ಕೂಡ ಟಿಫನ್ ತಿನ್ನಿಸ್ಬಿಟ್ಟು ಬಿಟ್ಟು ಬಂದಿದ್ದೀನಿ ನಮ್ಮ ಮನೆಯವ್ರ ಹತ್ರ. ಮೇಕಪ್ ಮಾಡೋವರೆಗೂ ಸುಮ್ಮನಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ನೋಡ್ರಿ ಎಷ್ಟು ಚೆನ್ನಾಗಿದೆ ಇಲ್ಲಿ ವಾತಾವರಣ ಎಲ್ಲ. ಇಲ್ಲಿ ನೋಡ್ರಿ ಸುತ್ತಮುತ್ತ ಬರೀ ಮರ ಗಿಡಗಳು, ಹಸು ಕರುಗಳು, ಏನೋ ಒಂಥರ ಪೀಸ್ಫುಲ್ ಆಗಿದೆ ಜಾಗ. ಇಲ್ಲಿ ನೋಡ್ರು ಬರೀ ಗ್ರೀನ್ ಗ್ರೀನರಿ ಗ್ರೀನರಿ ಗ್ರೀನರಿ. ಎಷ್ಟು ಚೆನ್ನಾಗಿರುತ್ತಲ್ವ. ಸಿಟಿಗಳಲ್ಲಿ ಇರ್ತೀವಲ್ಲ, ಏನೋ ಒಂಥರ ಅನಿಸುತ್ತೆ. ಸಿಟಿಗಳಲ್ಲಿ ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದ್ರೂ ಕೂಡ ಅಲ್ಲಿರೋದು ಮನಸ್ಸೇ ಇರೋದಿಲ್ಲ. ಬಟ್ ನೋಡ್ರಿ ಈಗ ಸಿಟಿಗಳಲ್ಲಿ ಮಾತ್ರ ಬಿಲ್ಡಿಂಗ್ಗಳಿರುತ್ತೆ ಅಂತ ಅಲ್ಲ, ಈಗ ಎಲ್ಲ ಹಳ್ಳಿ ಕಡೆನೂ ಕೂಡ ಎಷ್ಟು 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 ಚೆನ್ನಾಗಿರೋ ಬಿಲ್ಡಿಂಗ್ಗಳು ಕಟ್ಟಿರ್ತಾರೆ. ಅವಾಗೆಲ್ಲ ಹಂಚ್ ಹಳ್ಳಿಗಳಂದರೆ ಹಂಚಿನ ಮನೆ, ಹಳೆ ಕಾಲದ ಮನೆ ಅಂತಿದ್ವಿ. ಈಗೆಲ್ಲ ಎಷ್ಟೆಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ ಹಳ್ಳಿ ಕಡೆನೂ. ಅವ್ರಿಗೆ ಏನು ಏನು ಒಂದು ಪ್ಲಸ್ ಪಾಯಿಂಟ್ ಅಂದರೆ, ಇಲ್ಲಿ ಏನೇ ಪ್ರೋಗ್ರಾಮ್ಗಳು ಮಾಡಿದ್ರು ಆರಾಮಾಗಿ ಮನೆ ಹತ್ರನೇ ಮಾಡ್ಬೋದು. ಸುತ್ತಮುತ್ತ ಸ್ಪೇಸ್ ಬಿಟ್ಕೊಂಡಿರ್ತಾರೆ, ಹಿಂದೆ ಮುಂದೆ ಎಲ್ಲ ಜಾಗ. ಲಾಸ್ಟ್ ಟೈಮು ಸೀಮಂತನೂ ಕೂಡ ಇಲ್ಲೇ ಮಾಡಿದ್ರು ಇವರು. ಎಷ್ಟು ಜಾಗ ಇದೆ ಗೊತ್ತಾ ಮನೆ ಮುಂದೆ ಹಿಂದೆ ಎಲ್ಲ. ಒಂಥರ ಖುಷಿ ಅನಿಸುತ್ತೆ ಒಂದೊಂದ್ಸತಿ ನಮಗೂ ಅನ್ಸುತ್ತೆ, ಹಳ್ಳಿಗಳಲ್ಲೇ ಹೋಗಿ ಮನೆ ಕಟ್ಕೊಂಡಿರ್ಬೋದಪ್ಪ, ಈ ಸಿಟಿಗಳಲ್ಲಿ ಯಾರು ಒದ್ದಾಡ್ತಾರೆ ಅಂತ ಹೇಳ್ಬಿಟ್ಟು. ನನಗೂ ಈ ರೀತಿ ಇರೋದೇ ಇಷ್ಟ. ಮನೆ ಮುಂದೆಲ್ಲ ಜಾಸ್ತಿ ಜಾಗ ಇರಬೇಕು. ಏನೇ ಒಂದು ಪ್ರೋಗ್ರಾಮ್ ಮಾಡ್ತೀನಿ, ಫಂಕ್ಷನ್ ಮಾಡ್ತೀನಿ ಅಂದರೆ ಮನೆ ಮುಂದೆನೇ ಮಾಡ್ಕೋಬೋದು ಅಂತ ಆ ಥರ ಅದೊಂದು ಆಸೆ. ಬರ್ತಡೆ ಇವನು ಬಂದಿದ್ದಾನೆ ನನ್ನ ಮಗ, ಅವನೇ ಮೇಕಪ್ ಮಾಡ್ತಾನೆ ಏನೋ ಗೊತ್ತಿಲ್ಲ, ಬಂದಿದ್ದಾನೆ ಜೊತೇಲಿ. ಆ್ಯಕ್ಚುಲಿ ಅವ್ನು ಬಂದಿರೋದು ಫೋನ್ಗೋಸ್ಕರ ಗೇಮ್ ಆಡೋದಕ್ಕೆ. ಬಟ್ ಅವನಿಗೆ ಗೊತ್ತಿಲ್ಲ ಇನ್ನು ಫೋನ್ ಕೊಡಲ್ಲ ನಾನು ಅಂತ ಹೇಳ್ಬಿಟ್ಟು. ಪಾಪು ಜೊತೆ ಇರೋ ಅಂತಂದರೆ ಇಲ್ಲಿಗೆ ಬಂದಿದ್ದಾನೆ. ಹೋಗೋ, ಆಟಾಡ್ಸೋಗು ಪಾಪುನ, ಫೋನ್ ಕೊಡಲ್ಲ ನನ್ನ ಪಾಪು. ಪಾಪು ಸ್ಲಿಪ್ಪರು ಕೆಳಗೆ ಬಿಟ್ಟು ಬರ್ತೀಯಾ?
ಇನ್ನು ಮೇಲ್ಗಡೆ ಅವರು ಕೂಡ ಬಂದರು, ಪಾಪುನ ಮಲಗಿಸ್ಬಿಟ್ಟು. ಇನ್ನು ನಾನೆಲ್ಲ ನನ್ನ ಐಟಮ್ಸ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೆ.
ಹಾಗೆ ಇವರು ಸ್ಯಾರಿನೇ ವಿಯರ್ ಮಾಡ್ತಿದ್ರು, ಗೌನ್ ಏನು ಬೇಡ ಅಂತ ಹೇಳ್ಬಿಟ್ಟು ಸ್ಯಾರಿ ಎಲ್ಲ ಪಿನ್ ಮಾಡಿಕೊಂಡೆ. ಆ್ಯಂಡ್ ಅದಾದಮೇಲೆ ಪಾಪುಗೆ ಹೇಳಿದೆ ಮೇಕಪ್ದು ಒಂದು ಸ್ವಲ್ಪ ವೀಡಿಯೋಸ್ ತೆಗಿಯು ಅಂತ. ಅವನು ಫೋನ್ ತಗೊಂಡು ಹೋಗ್ಬಿಟ್ಟಿದ್ದ, ಸಿಕ್ಕಿದೆ ಚಾನ್ಸ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ಹಾಗಾಗಿ ಲಾಸ್ಟಿಗೆ ಹೇರ್ ಸ್ಟೈಲಿಂದ ಒಂದೆರಡು ಕ್ಲಿಪ್ಪಿಂಗ್ಸ್ ತಕ್ಕೊಂಡ್ವಿ ಅಷ್ಟೇ. ಆ್ಯಂಡ್ ಯೂಶ್ವಲಿ ಯಾವಾಗಲೂ ಮೇಕಪ್ ಮಾಡುವಾಗ ಫಸ್ಟ್ ಮೇಕ್ ಓವರ್ ಕಂಪ್ಲೀಟ್ ಮಾಡಿ ನಂತರ ಹೇರ್ ಸ್ಟೈಲ್ ಮಾಡೋದನ್ನು ನಾನು ಪ್ರಿಫರ್ ಮಾಡ್ತೀನಿ ಪರ್ಸ್ನಲಿ. ಯಾಕೆ ಅಂತಂದರೆ ಮೇಕಪ್ ಆದಮೇಲೆ ಹೇರ್ ಸ್ಟೈಲ್ಗೆ ತುಂಬ ಟೈಮ್ ಹಿಡಿಯುತ್ತಲ್ವ, ಅಷ್ಟರಲ್ಲೇ ಮೇಕಪ್ ಫುಲ್ಲು ಕರೆಕ್ಟಾಗಿ ಸ್ಕಿನ್ನಿಗೆ ಸೆಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅದೆಲ್ಲ ಮುಗಿಸ್ಕೊಂಡು ಇನ್ನು ಕೆಳಗಡೆ ಬಂದು ಒಂದಿಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಫೋಟೋಸ್ ಯಾವುದು ತೆಕ್ಕೊಳ್ಳೋಕ್ಕಾಗಿಲ್ಲ. ಅದಾದಮೇಲೆ ಇನ್ನು ಅವರು ಬರ್ಡೇ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿದರು. ಸೊ ಬರ್ಡೇ ಎಲ್ಲ ಮುಗಿಸ್ಕೊಂಡು ಇನ್ನು ಊಟ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಇನ್ನು ಮನೆ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಬೆಳಿಗ್ಗೆ ಬೇಗ ಹೋಗಿದ್ವಲ್ಲ ಹಾಗಾಗಿ. ಆ್ಯಂಡ್ ಹಾಗೆ ತುಂಬ ಗ್ಯಾಪ್ ಆಗಿತ್ತು ಮೇಕಪ್ ಮಾಡ್ದಲೇ, ಆಲ್ರೆಡಿ ಒಂದು ಏಯ್ಟ್ ನೈನ್ ಮಂತ್ಸ್ ಆಗಿತ್ತು. ಸೊ ಸ್ವಲ್ಪ ಕಾಲು ನೋವೆಲ್ಲ ಇತ್ತು, ಹಾಗಾಗಿ ಮನೇಲಿ ಸ್ವಲ್ಪ ರೆಸ್ಟ್ ಮಾಡಿದೆ. ಇನ್ನು ಸಂಜೆಗೆ ನಮ್ಮ ಮನೆಯವರು ಮಟನ್ ತಗೊಬಂದಿದ್ರು. ಮಟನ್ ಸಾಂಬಾರೇನು ಮಾಡಲಿಲ್ಲ, ನೆಕ್ಸ್ಟ್ ಡೇ ಸೋಮವಾರ ಇತ್ತಲ್ವ, ಹಾಗಾಗಿ biriyani ಮಾಡೋಣ ಅಂತ ಹೇಳ್ಬಿಟ್ಟು biriyani ಮಾಡ್ಕೊಳ್ತಾ ಇದ್ದೀನಿ. ಇದು ಒಂಥರ ಹೊಸದಾಗಿ ನಾನು ಈ biriyani ನ ಟ್ರೈ ಮಾಡಿದೆ, ಹಾಗಾಗಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಫಸ್ಟ್ ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಇನ್ನು ಪುದೀನ ಸೊಪ್ಪು ಹಾಕಿ ಹಾಕ್ಕೊಳ್ಳಿ. ಪುದೀನ ಸೊಪ್ಪು ಆದಮೇಲೆ ಕೊತ್ತಂಬರಿ, ಕೊತ್ತಂಬರಿ ಪುದೀನ ಹಾಕಿ, ಮೆಂತ್ಯ ಸೊಪ್ಪಿದ್ದರೆ ಅದನ್ನು ಕೂಡ ನೀವು ಹಾಕಿ ಮಾಡ್ಬೋದು. ಮೆಂತ್ಯ ಸೊಪ್ಪು ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಮೆಂತ್ಯ ಸೊಪ್ಪಿಲ್ಲ ಅಂತ ಹೇಳ್ಬಿಟ್ಟು ಕೊತ್ತಂಬರಿ ಮತ್ತು ಪುದೀನ ಎರಡನ್ನ ಆ್ಯಡ್ ಮಾಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಈಗ ನಾನು ಮಟನ್ ಬೇಯೋದಕ್ಕೆ ಇದ್ರ ಜೊತೆಗೇ ಸ್ಪೈಸಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪಲಾವ್ ಎಲೆ, ಎರಡು ಪೀಸ್ ಚಕ್ಕೆ, ಎರಡು ಪೀಸ್ ಲವಂಗ, ಒಂದು ಅನಾನಸ್ ಹೂವು, ಕಸೂರಿ ಮೇಥಿ, ಕಲ್ಲು ಹೂವು, ಜಾಪತ್ರೆ, ಹಾಗೆ ಎರಡು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಲೈಟಾಗಿ ಫ್ರೈ ಮಾಡಬೇಕು. ಇದು ಫ್ರೈ ಆಗಿದ ನಂತರ ನಾನು ಒಂದೇ ಎರಡು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೀವು ಖಾರ ನೋಡಿಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ಮತ್ತೆ ರೈಸ್ ಮಾಡುವಾಗಲೂ ಕೂಡ ಹಾಕ್ಕೊಳ್ತೀವಲ್ಲ. ಇದನ್ನು ಹಾಕ್ಕೊಳ್ತಾ ಇರೋದು ನಾನು ಮಟನ್ ಬೇಯಿಸೋದಕ್ಕೆ. ಇದರಲ್ಲಿ ಒಂದು ಎರಡು ಹಸಿಮೆಣಸಿನ್ಕಾಯಿ ಹಾಗೆ ಒಂದೇ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ದೊಡ್ಡ ಸೈಜಿಂದು. ಮೀಡಿಯಮ್ ಆಗಿದ್ದರೆ ಎರಡು ಹಾಕ್ಕೊಳ್ಳಿ. ನಾನು ಒಂದು ದಪ್ಪ ಈರುಳ್ಳಿನ ಒಂದು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ.
ಆ್ಯಂಡ್ ಇದು ಫ್ರೈ ಆಗಿದ ನಂತರ ಮಟನ್ನ ನಾನು ಇದ್ರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಮಟನ್ ಬೇಯಿಸೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ವಾಶ್ ಮಾಡಿಬಿಟ್ಟು. ಎಳೆ ಮಟನ್ ಆಗಿದ್ದರೆ ಒಂದೆರಡು ವಿಷಲ್ ಮಾಡಿಸಿ, ಸ್ವಲ್ಪ ಬಲ್ತಿರೋವಂಥ ಮಟನ್ ಆಗಿದ್ದರೆ ಒಂದು ನಾಲ್ಕರಿಂದ ಐದು ವಿಷಲ್ನ ಮಾಡಿಸ್ಬೇಕಾಗತ್ತೆ. ಸೊ ಮಟನನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಅದರಲ್ಲಿರುವಂಥ ಸ್ಮೆಲ್ಲೆಲ್ಲ ಹೋಗಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಿ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಾಂತಂದರೆ ಒಂಥರ ಸ್ಮೆಲ್, ಮಟನಿಂದ ಹಸಿ ಹಸಿ ಸ್ಮೆಲ್ ಬರ್ತಾಯಿದ್ರೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ.
ಇದೆಲ್ಲ ನೀರು ಬಿಟ್ಕೊಂಡ್ಮೇಲೆ ನಂತರ ಉಪ್ಪು ಹಾಕಿದ್ದೀನಿ. ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿದ್ದೀನಿ. ಆ್ಯಂಡ್ ಹಾಗೆ ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು biriyani ಮಾಡುವಾಗ ಹಾಕ್ಕೊಳ್ತೀವಲ್ಲ, ಸೊ ಹಾಗಾಗಿ ಸ್ವಲ್ಪ ನೋಡಿಬಿಟ್ಟು ಹಾಕ್ಕೋಬೇಕು, ಇಲ್ಲಾಂದರೆ ಖಾರ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು, ಮಕ್ಕಳೆಲ್ಲ ತಿನ್ನೋದಲ್ವ, ಸೊ ಹಾಗಾಗಿ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ಮಟನ್ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ವಿಷಲ್ನ ಮಾಡಿಸಿದ್ದೀನಿ ನಾನು. ಆಗಲೇ ಹೇಳ್ದಂಗೆ ಸ್ವಲ್ಪ ಎಳೆ ಮಟನ್ ಆದರೆ ಒಂದೆರಡು ವಿಷಲ್ ಆದರೆ ನಡೆಯುತ್ತೆ. ಸೊ ಇದಕ್ಕೆ ನಿಮಗೆ ಎಷ್ಟು ನೋಡಿ ಮಟನ್ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ನೀರು ಹಾಕಲಿಲ್ಲ ಅಂದರೆ ಮಟನ್ ಎಲ್ಲ ಸೀದೋಗ್ಬಿಡುತ್ತೆ ಮತ್ತು ಬೇಯೋದು ಇಲ್ಲ, ತಳ ಹಿಡಿದು ಬಿಡುತ್ತೆ. ಸೊ ಹಾಗಾಗಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಟನ್ ಎಲ್ಲ ಬೆಂದಾಗಿದ ನಂತರ ಈಗ ಒಂದು ಪಾತ್ರೆನ ಕೂಡ ಇಟ್ಕೊಂಡಿದ್ದೀನಿ. ನೀವು ಮತ್ತೆ ಕುಕ್ಕರಲ್ಲೇ ಕೂಡ ಮಾಡ್ಕೋಬೋದು, ಅದೇ ಮಟನ್ ಬೇಯಿಸಿರ್ತೀವಲ್ಲ ಅದೇ ಕುಕ್ಕರಲ್ಲೇ ಮಾಡ್ಕೋಬೋದು. ನಾನಿಲ್ಲಿ ಪಾತ್ರೆನ ತಗೊಂಡಿದ್ದೀನಿ, ಸ್ವಲ್ಪ ದಮ್ ಕಟ್ಬಿಟ್ಟು biriyani ಮಾಡೋಣ ಅಂತ ಹೇಳಿ ಅಷ್ಟೇ. ಸೊ ಇದಕ್ಕೂ ಕೂಡ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ.
ಎಣ್ಣೆಗೆ ನಾನು ಆಗಲೇ ಕಾಳು ಮೆಣಸು ಹಾಕೋದು ಮರ್ತೋಗಿತ್ತು ಅಂತ ಹೇಳ್ಬಿಟ್ಟು
ಈಗ ಕಾಳು ಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ಹಾಗೆ ಇದಕ್ಕೆ ಒಂದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದೇ ಒಂದು ಹಸಿಮೆಣಸಿನ್ಕಾಯಿನ ಸಣ್ಣ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು, ಇನ್ನು ಆಗಲೇ ನಾನು ಒಂದೊಂದು ಹಿಡಿಯಷ್ಟು ಕ ಕೊತ್ತಂಬರಿ ಪುದೀನ ತಗೊಂಡಿದ್ದೆ. ಅದರಲ್ಲಿ ಸ್ವಲ್ಪ ಮಿಕ್ಕಿಸ್ಬಿಟ್ಟು ಕಾಲು ಕಾಲು ಭಾಗದಷ್ಟು ಅದನ್ನು ಇದಕ್ಕೆ ಹಾಕಿದ್ದೀನಿ. ಹಾಗೆ ಒಂದು ಹಸಿಮೆಣಸಿನ್ಕಾಯಿನ ಹಾಕಿ ಇದು ಕೂಡ ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು, ಇದಾಗಿದ ನಂತರ ಒಂದು ಎರಡು ಟೊಮೊಟೊನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನಾನು ಮೊಸರನ್ನ ಯೂಸ್ ಮಾಡ್ತಾಯಿಲ್ಲ, ಸೊ ಹಾಗಾಗಿ ಎರಡು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ನೀವು ಮೊಸರು ಹಾಕ್ಕೊಳ್ತೀರಾ ಅಂತಂದರೆ ಒಂದು ಟೊಮೊಟೊನ ಯೂಸ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಹುಳಿ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನಿಲ್ಲಿ ಮೊಸರನ್ನ ಬಳಸ್ತಾ ಇಲ್ಲ, ಆದ್ದರಿಂದ ಎರಡು ಟೊಮೊಟೊನ ಉದ್ದುದ್ದ ಕಟ್ ಮಾಡ್ಕೊಂಡು ಹಾಕ್ಕೊಳ್ತೀನಿ. ಇದು ಕೂಡ ಟೊಮೆಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು. ಇನ್ನು ಚಿಕನ್ ಬಿರಿಯಾನಿಗೆಲ್ಲ ನಾನು ನಾರ್ಮಲಾಗಿ ಮೊಸರು ಹಾಕ್ತೀನಿ. ಮೊಸರು ಹಾಕಿದ್ರೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಮೊಸರು ಇರಲಿಲ್ಲ, ಮೊಸರು ತಂದು ಕೊಡೋಕ್ಕೂ ಕೂಡ ನಮ್ಮ ಮನೆಯವರೆಲ್ಲ ಹೋಗಿದ್ರು, ಹೊರಗಡೆ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇರೋದ್ರೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಟೊಮೆಟೊ ಎಲ್ಲ ಸಣ್ಣಕ್ಕೆ ಮೆತ್ತಗೆ ಬೆಂದಾಗಿದ ನಂತರ ಬೇಯಿಸಿರೋವಂಥ ಮಟನ್ನ ಹಾಕ್ಕೊತಿದ್ದೀನಿ. ಮಟನ್ ಕೂಡ ಚೆನ್ನಾಗಿ ಬೆಂದಿತ್ತು. ಇನ್ನು ಮಟನ್ನ ಫಸ್ಟು ಚೆಕ್ ಮಾಡ್ಕೊಂಬಿಡಿ, ಬೆಂದಿಲ್ಲ ಅಂತಂದರೆ ಬೇಕಾದ್ರೆ ಇನ್ನೂ ಒಂದು ಎರಡು ವಿಷಲ್ ಎಕ್ಸ್ಟ್ರಾ ಮಾಡಿಸ್ಕೊಳ್ಬೇಕಾಗತ್ತೆ. ಇದನ್ನು ಕೂಡ ಚೆನ್ನಾಗಿ ಕುದ್ದ ನಂತರ ಈಗ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ನಾನು ಇದಕ್ಕೆ ಗರಂ ಮಸಾಲೆ ಎಲ್ಲ ಯೂಸ್ ಮಾಡಿಲ್ಲ.
ಇದರಲ್ಲಿ ಆಲ್ಮೋಸ್ಟ್ ಮಸಾಲೆ ಎಲ್ಲ ಇರುತ್ತಲ್ಲ, ಇನ್ನು ಮತ್ತೆ ಮಸಾಲೆ ಮಸಾಲೆ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಗರಂ ಮಸಾಲಾನ ಯೂಸ್ ಮಾಡಿಲ್ಲ. ಆ್ಯಂಡ್ ಹಾಗೆ ಶುಂಠಿ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಳ್ಳಿ. ಅದು ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕಿ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಅದನ್ನು ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಇದಾಗಿದ ನಂತರ ನಾನಿಲ್ಲಿ ಒಂದೂವರೆ ಲೋ ಗ್ಲಾಸಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಚಿಕನ್ biriyani ಮಾಡುವಾಗ ಫಸ್ಟೇ ನೀರನ್ನು ಹಾಕಿ ಅದು ನೀರು ಕುದ್ದಾದ ನಂತರ ಅಕ್ಕಿನ ಹಾಕ್ಕೊಳ್ತಾ ಇದ್ದೆ. ಬಟ್ ಇವತ್ತು ಸ್ವಲ್ಪ ಬೇರೆ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿನ ಫಸ್ಟೇ ಹಾಕ್ಕೊಳ್ತಾ ಇದ್ದೀನಿ. ತೊಳೆದ್ಬಿಟ್ಟು ಅಕ್ಕಿನ ಸ್ವಲ್ಪ ಒಂದು ಲೋ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎರಡು ನಿಮಿಷ ಮಸಾಲೆ ಜೊತೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಾಗಿದ ನಂತರ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದೂವರೆ ಗ್ಲಾಸ್ ಅಕ್ಕಿಗೆ ನಾನು ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮಟನ್ ಬೇಯಿಸಿದ್ವಲ್ಲ, ಅದರಲ್ಲೂ ಕೂಡ ನೀರಿತ್ತು ಅಂತ ಹೇಳ್ಬಿಟ್ಟು ಎರಡೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಹಾಗೆ ಒಂದು ಸತಿ ಉಪ್ಪನ್ನ ಚೆಕ್ ಮಾಡ್ಕೊಳ್ಳಿ, ನೀವು ಉಪ್ಪು ಬೇಕಿದ್ದರೆ ಈ ಟೈಮಲ್ಲೇ ಹಾಕ್ಕೋಬೋದು. ಹಾಗೆ ಪಾತ್ರೆಯಲ್ಲಿ ಮಾಡುವಾಗ ಆವಾಗ ಸ್ವಲ್ಪ ಕೈ ಆಡಿಸ್ತಾ ಇರಬೇಕಾಗತ್ತೆ, ಇಲ್ಲಾಂದರೆ ತಳ ಹಿಡ್ಬಿಡುತ್ತಲ್ವ. ಸೊ ಹಾಗಾಗಿ ಆ್ಯಂಡ್ ಕುಕ್ಕರಲ್ಲಿ ಮಾಡ್ಕೊಳ್ಳೋದಾದರೆ ಒಂದೇ ಸತಿ ಎರಡು ವಿಷಲ್ ಹೊಡ್ಸ್ಕೊಂಡ್ರೆ ಸಾಕಾಗತ್ತೆ. ಪಾತ್ರೆಯಲ್ಲಿ ಮಾಡುವಾಗ ಸ್ವಲ್ಪ ಲೇಟ್ ಕೂಡ ಆಗುತ್ತೆ. ಆ್ಯಂಡ್ ಹಾಗೆ ಅವಾಗವಾಗ ಒಂದು ಸ್ವಲ್ಪ ಅದ್ರ ಕಡೆ ಗಮನ ಕೊಡ್ತಾ ಇರಬೇಕಾಗತ್ತೆ. ಏನಾದರೂ ತಳ ಹಿಡ್ಬಿಡ್ತು, ಸೀದೋಯ್ತು ಅಂದರೆ biriyani ಕಂಪ್ಲೀಟ್ ಫ್ಲೇವರು ಚೇಂಜ್ ಆಗುತ್ತೆ, ಟೇಸ್ಟು ಚೇಂಜ್ ಆಗುತ್ತಲ್ವ. ಸೊ ಆದ್ದರಿಂದ ಸ್ವಲ್ಪ ಅದ್ರ ಕಡೆ ಗಮನ ಕೊಟ್ಟು ಅವಾಗವಾಗ ಸ್ವಲ್ಪ ತಿರುಗಿಸೋದೆಲ್ಲ ಮಾಡಬೇಕಾಗತ್ತೆ. ಕುಕ್ಕರಲ್ಲಿ ಮಾಡುವಂಥ biriyaniನೇ ಒಂಥರ ಟೇಸ್ಟ್ ಇರುತ್ತೆ. ಆ್ಯಂಡ್ ಹಾಗೆ ನಾವು ದಮ್ ಕಟ್ಟು ಮಾಡುವಂಥ biriyaniನೇ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸೊ ನಾನು ಕೂಡ ಇಲ್ಲಿ ಚೆನ್ನಾಗಿ ಆವಾಗ ಒಂದೆರಡು ಸತಿ ಮಿಕ್ಸ್ ಮಾಡಿಕೊಂಡು ಈಗ ಲಿಡ್ ಕ್ಲೋಸ್ ಮಾಡಿ ಅದನ್ನು ಬೇಯೋಕ್ಕೆ ಬಿಟ್ಟಿದ್ದೀನಿ. ಒಂದು ಏಯ್ಟಿ ಪರ್ಸೆಂಟಷ್ಟು ರೈಸ್ ಬೆಂದಿದೆ ಅಂತ ಆದಮೇಲೆ ಈಗ ಇದನ್ನು ದಮ್ ಕಟ್ತೀನಿ. ನಾನಿಲ್ಲಿ ಈಗ ಕಬ್ಬಣದ ಹಂಚನ್ನು ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಐದು ನಿಮಿಷ ಪ್ರೀ ಹೀಟ್ ಮಾಡ್ಕೊತೀನಿ. ಪ್ರೀ ಹೈ ಫ್ಲೇಮಲ್ಲಿ ಇಟ್ಟು ಆಮೇಲೆ ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದಕ್ಕೆ ನಾನು ಬಾಳೆದೆಲೆ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಕವರ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಸಿಲ್ವರ್ ಫಾಯಿಲ್ ಪೇಪರ್ ಇರುತ್ತಲ್ಲ, ಅದನ್ನು ಹಾಕಿ ಕೂಡ ಹಾಕೋಬೋದು. ಅದೇನು ಇಲ್ಲ ಅಂತಂದರೆ ಹಾಗೆ ಪ್ಲೇಟ್ ಕೂಡ ಮುಚ್ಬೋದು. ನಾನು ಬಾಳೆ ಎಲೆ ಇತ್ತು ಅಂತ ಹೇಳ್ಬಿಟ್ಟು ಬಾಳೆ ಎಲೆನ ಇಟ್ಬಿಟ್ಟು ಆ ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ನಾನು ಕುಟ್ಟಾಣಿನ ಇಟ್ಟಿದ್ದೀನಿ. ಅಂದರೆ ಆ ಫ್ಲೇಮ್ ಎಲ್ಲೂ ಹೊರಗಡೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಇದನ್ನ ಹಾಕ್ಬಿಟ್ಟು ಒಂದು ಫೈವ್ ಮಿನಿಟ್ಸು ಲೋ ಫ್ಲೇಮಲ್ಲಿ ದಮ್ ಕಟ್ಟಿದ್ರೆ ನಮ್ಮ mutton dhum biriyani ಪರ್ಫೆಕ್ಟಾಗಿ ರೆಡಿಯಾಗಿರತ್ತೆ.
ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆದಮೇಲೆ ನಾನೀಗ ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ತೆಗೆದಿದ ತಕ್ಷಣ ಆ ಬಾಳೆದೆಲೆದು ಘಮ ಸಖತ್ತಾಗಿ ಬರುತ್ತೆ. ಆ್ಯಂಡ್ ಅದು ಕೂಡ biriyani ಜೊತೆ ಎರಡು ಬ್ಲೆಂಡ್ ಆಗಿರೋದ್ರಿಂದ ಫ್ಲೇವರ್ ಅಂತೂ ಸಖತ್ ಸಾಲಿಡಾಗಿರುತ್ತೆ. ಆ್ಯಂಡ್ ನಾನಿದೇ ಫಸ್ಟ್ ಈ ರೀತಿ ಮಟನ್ biriyaniನ ಟ್ರೈ ಮಾಡಿದ್ದು. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥ ಮಟನ್ biriyani ಇದು. ಯಾವುದೇ ರೀತಿ ಮಸಾಲೆನ ಗ್ರೈಂಡ್ ಮಾಡ್ಕೊಳ್ಳದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದಿದ್ರೆ ಸಾಕು, ಆರಾಮಾಗಿ ಸಿಂಪಲಾಗಿ ಟೇಸ್ಟಿಯಾಗಿರೋಂಥ ಮಟನ್ biriyani ರೆಡಿ ಆಗುತ್ತೆ. ಆ್ಯಂಡ್ ಹಾಗೆ ತೆಗೆದ್ಮೇಲೆ ಒಂದೆರಡು ಸ್ಪೂನು ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಫಸ್ಟಿಗೆ ಹಾಕೋದಿಲ್ಲ ಯಾವಾಗಲೂ ತುಪ್ಪನ, ಲಾಸ್ಟಲ್ಲಿ ತುಪ್ಪ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಅಂತ ಹೇಳ್ಬಿಟ್ಟು. ಸೊ ಈಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಾನು ಕೂಡ ಸಖತ್ ವೆಯ್ಟ್ ಮಾಡ್ತಾಯಿದ್ದೆ biriyani ತಿನ್ನೋದಕ್ಕೆ. ನನಗಂತೂ ಟೇಸ್ಟ್ ಮಾತ್ರ ಸಖತ್ತಾಗಿ ಇಡ್ ಇಷ್ಟ ಆಯಿತು. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ biriyani ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೋಡಿರಿ, ನಮ್ಮ biriyani ರೆಡಿ ಆಯಿತು. ಸೊ biriyani ಎಲ್ಲ ತಿಂದು ಆದಮೇಲೆ ಇನ್ನು ನಿನ್ನೆ ಗಿಣ್ಣ ಕೊಟ್ಟಿದ್ದರು. ಇವತ್ತು ನಿನ್ನೆ ನೈಟೇ ಮಾಡೋಣ ಅಂತ ಅಂದ್ಕೊಂಡೆ, ಸ್ಯಾಟರ್ಡೆ ಕೊಟ್ಟಿದ್ದರು, ಬಟ್ ಮಾಡೋದಕ್ಕೆ ಆಗಲಿಲ್ಲ ಗೀ ಬಾಲು. ಹಾಗಾಗಿ ಇವತ್ತು ನೈಟ್ ಮಾಡಿಟ್ಟರೆ ಬೆಳಗ್ಗೆ ತಿನ್ನೋದಕ್ಕೆ ಚೆನ್ನಾಗಾಗಿರುತ್ತೆ ಅಂತ ಹೇಳ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಈಗ ಗಿಣ್ಣ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಗಿಣ್ಣ ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ, ಎಲ್ರಿಗೂ ಕೂಡ ಗಿಣ್ಣ ಅಂದರೆ ಇಷ್ಟ ಆಗೇ ಆಗುತ್ತೆ. ಸೊ ನನಗಂತೂ ಮೋಸ್ಟ್ ಫೇವ್ರೆಟ್ ಗಿಣ್ಣ. ಅವರು ಬರೀ ಗೀ ಮಾತ್ರ ಕೊಟ್ಟಿರಲಿಲ್ಲ, ಹಾಲನ್ನು ಸೇರಿಸಿ ಕೊಟ್ಟಿದ್ದರು. ಒಂದು ಲೀಟ್ರಷ್ಟು ಹಾಲು, ಅದಕ್ಕೆ ಗೀಬು ಸೇರಿಸಿ. ಸೊ ಇವತ್ತು ಮಾಡಿಟ್ಟರೆ ಬೆಳಗ್ಗೆ ತಿನ್ನೋದಕ್ಕೆ ಸರಿಯಾಗತ್ತೆ ಅಂತ ಹೇಳ್ಬಿಟ್ಟು ಈಗ ಒಂದು ಪಾತ್ರೆಯಲ್ಲಿ ಗೀ ಬಾಲ್ ಹಾಕ್ಕೊಂಡು ಅದಕ್ಕೆ ಬೆಲ್ಲನೆಲ್ಲ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೆ. ಅದನ್ನು ಹಾಕಿ ಸ್ವಲ್ಪ ಬೆಲ್ಲ ಎಲ್ಲ ಕರಗೋದಕ್ಕೆ ಬಿಡ್ತೀನಿ. ಅಂದರೆ ಬೆಲ್ಲದಲ್ಲಿ ಕಲ್ಲೆಲ್ಲ ಇರುತ್ತಲ್ವ, ಸೊ ಹಾಗಾಗಿ ಅದನ್ನೆಲ್ಲ ಕರಗಿದ ಮೇಲೆ ಶೋಧಿಸ್ಕೊಳ್ತಾ ಇದ್ದೀನಿ. ಎಷ್ಟು ಕಲ್ಲಿತ್ತು ಅಂದರೆ ಬೆಲ್ಲದಲ್ಲಿ, ಒಂದೊಂದು ಟೈಮ್ ಹಾಗೆ ಹಾಕಿದಾಗ ಇಷ್ಟೊಂದು ಕಲ್ಲು ನಮ್ಮ ದೇಹದೊಳಗೆ ಹೋಗುತ್ತಾ ನಾವು ಊಟ ಮಾಡೋದ್ರಲ್ಲಿ ಅಂತ ಅನ್ನಿಸ್ಬಿಡ್ತು, ಅಷ್ಟು ಕಲ್ಲಿತ್ತು ಬೆಲ್ಲದಲ್ಲಿ. ಸೊ ಅದನ್ನು ಕೂಡ ಈಗ ಒಂದು ಪಾತ್ರೆಗೆ ಫಿಲ್ಟ್ರ್ ಮಾಡಿಕೊಂಡು ನೆಕ್ಸ್ಟ್ ಮತ್ತೆ ಅದೇ ಪಾತ್ರೆಗೇ ಹಾಕ್ಕೊಂಡೆ. ಆ್ಯಂಡ್ ಗಿಣ್ಣ ಅಂದರೆ ನನಗೆ ಲಿಟ್ರಲಿ ಸಕ್ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಫಸ್ಟ್ ಈ ಮನೆಗಿಂತ ಮುಂಚೆ ಇನ್ನೊಂದು ಕಡೆ ಇದ್ವಿ, ಅಲ್ಲಂತೂ ಎಲ್ಲ ಬರೀ ಹಸು ಕರುಗಳಿರೋ ಅಂಥದ್ದೇ ಏರಿಯಾ ಅದು. ಎಲ್ಲರ ಮನೇಲೂ ಅಷ್ಟೇ ಕರು ಹಾಕ್ತಿದ್ದಂಗೆ ಗೀ ಬಂತು ತಂದು ಕೊಡ್ತಾನೆ ಇರೋರು. ಅಲ್ಲಿ ಇದ್ದಾಗ ಅಂತೂ ಗಿಣ್ಣ ತಿಂದಿದ್ದು ಲೆಕ್ಕನೇ ಇಲ್ಲ. ತಿಂಗಳಲ್ಲಿ ಒನ್ ಟೈಮ್ ಅಂತೂ ಫಿಕ್ಸ್ ಗಿಣ್ಣ ತಿನ್ನೋದು. ಸೊ ಈಗ ಎಲ್ಲ ಶೋಧಿಸ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿದ್ದೀನಿ. ಗಿಣ್ಣನ ಪುರಿ ಹಾಕಿ ಮತ್ತು ಅವಲಕ್ಕಿ ಹಾಕಿನೂ ಕೂಡ ಮಾಡ್ತಾರೆ. ನನಗೆ ಈ ರೀತಿ ಪ್ಲೇನ್ ಗಿಣ್ಣ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಯೂಶ್ವಲಿ ಗೀ ಹಾಲು ತಂದು ಕೊಟ್ಟರೆ ಈ ಥರನೇ ಮಾಡ್ಕೊಳ್ಳೋದು. ಸೊ ಈಗ ಕುಕ್ಕರಲ್ಲಿ ಒಂದು ಕಾಲು ಭಾಗದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದರ ಮೇಲೆ ಸ್ಟೇನರ್ ಇಟ್ಟು ಅದರ ಮೇಲೆ ಗೀ ಹಾಲಿಂದ ಪಾತ್ರೆ ಇಟ್ಟು ವಿಷಲು ಮತ್ತು ಗ್ಯಾಸ್ಕೆಟ್ ಅಂದರೆ ಕುಕ್ಕರ್ದು ರಬ್ಬರ್ ಏನೂ ಹಾಕ್ದಲೇ ಒಂದು ಟೆನ್ ಮಿನಿಟ್ಸ್ ಬೇ ಸ್ಟೀಮ್ ಮಾ ಕುಕ್ ಮಾಡಿದ್ರೆ ಗಿಣ್ಣ ಕರೆಕ್ಟ್ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಆ್ಯಂಡ್ ಗಿಣ್ಣದಲ್ಲಿ ಕೂಡ ತುಂಬ ಹೈ ರಿಚ್ ಪ್ರೋಟೀನ್ ಅಂಶ ಇರುತ್ತೆ. ಆ್ಯಂಡ್ ಹಾಗೆ ಗಿಣ್ಣ ತಿನ್ನೋದು ಎದೆ ನೋವಿಗೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನನಗಂತೂ ಗಿಣ್ಣ ಅಂದರೆ ಪರ್ಸ್ನಲಿ ಫೇವ್ರೇಟ್. ನನಗಷ್ಟೇ ಅಲ್ಲ, ನನ್ನ ಮಗನಿಗೂ ಅಷ್ಟೇ. ಇಬ್ಬರು ಒಬ್ರಿಗೊಬ್ರು ಕಾಂಪಿಟೇಷನ್ ಮಾಡ್ಕೊಂಡು ಗಿಣ್ಣ ತಿಂತೀವಿ. ಸೊ ಈಗ ಗಿಣ್ಣ ಕೂಡ ರೆಡಿಯಾಗಿದೆ. ಇದನ್ನು ನಾನು ನೈಫ್ ಹಾಕ್ಬಿಟ್ಟು, ಚಾಕು ಹಾಕ್ಬಿಟ್ಟು ಚೆಕ್ ಮಾಡ್ತೀನಿ, ನೋಡು ಬೆಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಆ್ಯಂಡ್ ಹಾಗೆ ಗಿಣ್ಣದ ಇದು ಜೊತೆಗೆ ನೀರು ಇರುತ್ತಲ್ಲ, ಅದನ್ನು ಕುಡಿಯೋದ್ರಿಂದ ಎದೆ ನೋವು ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಮ್ಮದು ಗಿಣ್ಣ ಕೂಡ ರೆಡಿ ಆಯಿತು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.